ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ BV in ಕರುನಾಡು. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. dubareelephantcamp ಮತ್ತು ಮತ್ತಿಗೋಡಿಂದ ಕರ್ಕೊಂಡ್ಬಂದಿರುವಂಥ ಆನೆಗಳನ್ನ ಮೈಸೂರಿನಲ್ಲೇ ಇರಿಸಲಾಗಿದೆ. ಈ ಬನ್ನಿ ಮಂಟಪದ ಗಂಟ ಬೆಳಗಿನ ಜಾವ ಬೆಳಗ್ಗೆ ಒಂದು 7 ಗಂಟೆ ಮತ್ತು ಸಾಯಂಕಾಲ ಒಂದು 5:30ಗೆ ಓಪನ್ ಮಾಡಿ ಕರ್ಕೊಂಡೋಗಿ ಒಂದು ರೌಂಡ್ ಕರ್ಕೊಂಡೋಗಿ ಬನ್ನಿ ಮಂಟಪದ ಗಂಟ ಕರ್ಕೊಂಡೋಗಿ ಬರ್ತಾರೆ ಪ್ರತಿನಿತ್ಯ. ದಸರಾ ಇನ್ನೂ ಒಂದು ವಾರ ಇರೋ ಗಂಟ ಇದೇ ರೀತಿ ಪ್ರತಿ ವಾರ ಪ್ರತಿದಿನ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ಈಗ ಓಪನ್ ಆಗ್ತಾ ಇದೆ, ಬರ್ತಾ ಇದ್ದಾರೆ. ಬನ್ನಿ, ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಜೊತೆ ಅವನ ಸಾರಥಿಯಲ್ಲಿ ಬರ್ತಾ ಇದೆ ಆನೆ. ನೋಡಿ, ಇದೇನಿದೆ ಮ್ಯಾಗ್ನೆಟಿಕ್ ಮೆಥಡ್ ಇದು. ಏನಾದರೂ ಮಳೆ ಅವು ಇವು ಏನಾದರೂ ಇದ್ದರೆ ಅದರಿಂದ ಕಚ್ಕೊಳ್ಳುತ್ತೆ. ಅದಕ್ಕೆ ಆನೆಗಳಿಗೆ, ಆನೆ ಕಾಲುಗಳಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗದೇ ಇರಲಿ ಅಂತ ಮಾಡಿರೋದು. ಸದ್ಯಕ್ಕೀಗ 9 ಆನೆಗಳು ಕರ್ಕೊಂಡು ಬಂದಿದ್ದಾರೆ ಇಲ್ಲಿಗೆ. ಕ್ಯಾಪ್ಟನ್ ಅಭಿಮನ್ಯು, ಧನಂಜಯ್, ರೋಹಿತ್, ವರಲಕ್ಷ್ಮಿ, ಕಂಜನ್ಗೆ ಸ್ವಲ್ಪ ಏಟಾಗಿತ್ತು ಮೊನ್ನೆ, ಕಾಲು ಸರಿ ಹೋಗಿದೆ ಅನಿಸುತ್ತೆ. ಕರ್ಕೊಂಡು ಬರ್ತಾ ಇದ್ದಾರೆ, ನೋಡೋಣ. ಕ್ಯಾಪ್ಟನ್ ಅಭಿಮನ್ಯು ಎಲ್ಲಿ ಕಾಣಿಸ್ತಾ ಇಲ್ವಲ್ಲ? ಕ್ಯಾಪ್ಟನ್ ಅಭಿಮನ್ಯು ಎಲ್ಲಿದ್ದಾನೆ ನೋಡಿ. ಕ್ಯಾಪ್ಟನ್ ಅಭಿಮನ್ಯು ಬಂದ. ಹಿಂದೆ ಇಲ್ಲಿ ಹೆಣ್ಣಾನೆ ಭೀಮಾ ಅನ್ಸುತ್ತೆ ನೋಡಿ. ಭೀಮಾ ಕ್ಯಾಪ್ಟನ್ ಅಭಿಮನ್ಯು ಹೋಗ್ತಾ ಇದ್ದಾನೆ ನೋಡಿ. ಧನಂಜಯ್ ಲಾಸ್ಟಲ್ಲಿ ಬರ್ತಾ ಇದ್ದಾನೆ.
ದಸರಾ ಮುಗಿಯೋವರೆಗೂ, ದಸರಾ ಇನ್ನು ಒಂದು ವಾರ ಇರೋ ಗಂಟ ಪ್ರತಿ ಬೆಳಿಗ್ಗೆಯಿಂದ 7 ಗಂಟೆ ಮತ್ತು ಸಾಯಂಕಾಲ ಒಂದು 5 ಗಂಟೆಗೆ 5:30ಗೆ ಹಿಂಗೆ ಆಚೆ ಕಡೆ ಕರ್ಕೊಂಡು ತಾಲೀಮಿಗೆ ಬರ್ತಾರೆ. ಒಂದು 4ರಿಂದ 5 ಕಿಲೋಮೀಟ್ರ್ ಕರ್ಕೊಂಡೋಗಿ ಬನ್ನಿ ಮಂಟಪ ಅಲ್ಲಿ ಗಂಟ ಕರ್ಕೊಂಡೋಗಿ ಸುತ್ತಾಡಿಸ್ಕೊಂಡು ವಾಕಿಂಗ್ ಮಾಡಿಸ್ಕೊಂಡು ಕರ್ಕೊಂಡು ಬರ್ತಾರೆ. ಇದು ದಿನ ರೊಟೀನ್, ಇದು ರೊಟೀನ್ ಆಗೇ ಆಗುತ್ತೆ. ಇದು ದಸರಾ ಇನ್ನೊಂದು ವಾರ ಇರೋ ಗಂಟ ಒಂಥರ ಪ್ರಾಕ್ಟೀಸ್ ಇದ್ದಂಗೆ. ಅಭಿಮನ್ಯು ಇಲ್ಲೇ ಹೋಗ್ತಾ ಇದ್ದಾನೆ ನೋಡಿ, ಇದೇ ಅಭಿಮನ್ಯು. ಇವತ್ತು ಎರಡನೇವನಾಗಿ ಬರ್ತಾ ಇದ್ದಾನೆ ಅಪ್ಪ. ಕ್ಯಾಪ್ಟನ್ಸಿ ಇವತ್ತು ಕ್ಯಾಪ್ಟನ್ಸಿಯಾಗಿ ಭೀಮಾ ಮುಂದೆ ಹೋಗ್ತಾ ಇದ್ದಾನೆ. ಇವತ್ತು ಹೊರಟಿದ್ರು, ಮಳೆ ಹುಯಿಲಾಗಿ ಕರ್ಕೊಂಬಂದಿದ್ದೆ ಇವತ್ತು 6 ಗಂಟೆ ಆಚೆಗೆ. ಡೈಲಿ 5:30ಗೆಲ್ಲ ಆಚೆ ಕಡೆ ಕರ್ಕೊ ಬರ್ತಾಯಿದ್ರು. ಮಳೆ ಬರೋ ಕಾರಣ ಇವತ್ತೊಂಚೂರು ತಡ ಆಗಿದೆ ನೋಡಿ. ಆನೆ ಬರಲಿಕ್ಕೆ ಮೇನ್ ರೋಡ್ನ ಎಲ್ಲ ಬಂದ್ ಮಾಡಿ ಅವಕ್ಕೆ ಅಂತಲೇ ಈಗ ಟೈಮ್ ಇಡಲಾಗಿದೆ. ಯಾವುದೇ ವಾಹನಗಳಾಗಲಿ ಏನೂ ಓಡಾಡೋ ಹಾಗಿಲ್ಲ. ಇಲ್ಲಿ ಕರ್ಕೊಂಡ್ಬರೋದು ಸ್ವಲ್ಪ ಸಿಕ್ಕಾಪಟ್ಟೆ ಹಿಂಸೆನೇ ಆಗ್ತಾಯಿದೆ ಇವ್ರಿಗೆ. ಯಾಕೆಂದರೆ ಹಸುಗಳು ಕರುಗಳು ಮಧ್ಯ ಮಧ್ಯೆ ಬರ್ತಾಯಿದೆ, ಎದುರ್ಕೊಂಡು ಬರ್ತಾಯಿದೆ. ಎದುರ್ಕೊಳ್ಳೋದ್ರಿಂದ ಅವ್ನು ಸ್ವಲ್ಪ ಸೈಡ್ ಮಾಡಿ ಎಲ್ಲ ಕರ್ಕೊಂಡು ಬರಬೇಕು. ನೋಡಿ ಏಕಲವ್ಯ ಇಷ್ಟು ಬೇಗ ಯಾವ ಆನೆಗೂ ಅಂಬಾರಿಗೆ ದಸರಾದಲ್ಲಿ ಭಾಗವಹಿಸುವಂಥ ಅವಕಾಶ ಸಿಕ್ಕಿರಲಿಲ್ಲ. ಆ ಅವಕಾಶ ಸಿಕ್ಕಿರೋದು ಒಂದೇ ಒಂದು ಆನೆ ಅಂದರೆ ಏಕಲವ್ಯ. ಬೇಗ ಕಡಿಮೆ ಸಮಯದಲ್ಲೇ ಭಾಗವಹಿಸಿದ್ದಾನೆ. ತಮ್ಮ ತಾಲೀಮನ್ನು ಎಲ್ಲ ಮುಗಿಸ್ಕೊಂಡು ತಿರ್ಗಾ ಅರಮನೆ ಒಳಕ್ಕೆ ಬರ್ತಾ ಇದ್ದಾವೆ ಎಲ್ಲ ಆನೆಗಳು. ವಾಕಿಂಗು ಮುಗಿದಿದೆ ಅದರವು. ಡೈಲಿ ಇನ್ನು ದಿನನಿತ್ಯ ಮಾಮೂಲಿ ಯಾವಾಗಲೇ ಹೇಳ್ದಂಗೆ ದಿನನಿತ್ಯ ಇದೇನೆ, ಬೆಳಗ್ಗೆ ಸಾಯಂಕಾಲ. ಈಗ ಹೋಗಿ ಆರಾಮಾಗಿ ಅರಮನೆ ಒಳಗಡೆ ಸೇರಿಕೊಂಡು ಆರಾಮಾಗಿ ಒಳ್ಳೊಳ್ಳೆ ಫುಡ್ ಕೊಡ್ತಾರೆ, ತಿನ್ಕೊಂಡು ಇನ್ನು ರೆಸ್ಟ್ ಮಾಡೋದೆ. ಇನ್ನು ದಸರಾ ಗಂಟ ಮಾತ್ರ ಒಳ್ಳೆ ಫುಡ್ ಸಿಗುತ್ತೆ ಆನೆಗಳಿಗೆ, ಅದಂತೂ ಹೇಳ್ಬೋದು ನಿಮಗೆ. ಒಳ್ಳೆ ಪೌಷ್ಟಿಕ ಆಹಾರವನ್ನು ನೀಡಿ ಬಲಿಷ್ಠಗೊಳಿಸಿ ಒಳ್ಳೆ ತಯಾರಿ ನೀಡಿ ಎಲ್ಲ ಮಾಡ್ತಾರೆ ಇನ್ನೊಂದು 40 ದಿನ. ನೋಡಿ, ಆನೆ ಮೇಲೆ ಹಾಕಿರುವಂಥ ಆಹಾರಗಳನ್ನ ಇಲ್ಲಿ ಹೊರಗಡೆ ಬರುವಂಥ ಜನರಿಗೆ ಕೊಡ್ತಾರೆ. ಎಲ್ಲ ಆನೆಗಳು ಹೋಗ್ತಾ ಇದ್ದಾವೆ. ಇಲ್ಲಿಗೆ ಇವತ್ತಿನ ಸವಾರಿ ಆನೆಗಳದ್ದು ಮುಗೀತು. ಧನಂಜಯ ಮಾತ್ರ ಆರಾಮಾಗಿ ನಿಧಾನಕ್ಕೆ ಬರ್ತಾ ಇದ್ದಾನೆ. ವಾಕಿಂಗ್ ಮಾಡಿದ್ಕೋ ಏನೋ ಕಾಡೆ ಫುಲ್ಲು ಪಂಪ್ ಹೌಸ್ ಆಚ ಕಡೆ ಫುಲ್ಲು ಪಂಪ್ ಸೆಟ್ ಆನ್ ಆಗಿದೆ. ಏನು ಗುರು ಇದು, ಎಲ್ಲ ಇನ್ನು ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ
ಬನ್ನಿ ಬನ್ನಿ ಅಣ್ಣ, ಬನ್ನಿ ಬನ್ನಿ ಬನ್ನಿ.
ನೋಡಿ. ಎಲ್ಲ ತನ್ನ ಕ್ಯಾಂಪ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವರಲ್ಲಿ. ಇನ್ನು ನೋಡೋಣ ಒಳಗಡೆ ಯಾವ್ಯಾವ ರೀತಿ ಏನೇನು ಮಾಡ್ತಾ ಇದ್ದಾರೆ. ಧನಂಜಯನ ಜೊತೆ ಅಲ್ಲ, ಧನಂಜಯನ ಅಲ್ಲ, ಧನಂಜಯನ ಜೊತೆ ಹೋಗ್ತಾ ಇದ್ದೀವಿ ನೋಡಿ. ನಮಸ್ಕಾರ ಮಾಡಿಸ್ತಾ ಇದ್ದಾರೆ ಭಾಸ್ಕರಣ್ಣ. ದುಬಾರ ಕ್ಯಾಂಪ್ ಬಂದಾಗಲೂ ಇಷ್ಟು ಹತ್ರಕ್ಕೆ ಬಿಡಲಿಲ್ಲ ಅಣ್ಣ. ಸರ್ ಸರ್ ಬೇಡ ಸರ್, ಇರಲಿ.
ಗೋಪಿ.
ಗೋಪಿ
ಹಾಂ, ಇಲ್ಲ ಇಲ್ಲ ಅಣ್ಣ, ಇಲ್ಲಿ ಪಾಸ್ ಆಗಲ್ಲ ಈಗ.
ಇಲ್ಲೇ ಪಾಸ್ ಆಗುತ್ತಾ?
ಇಲ್ಲಿ ಪಾಸ್ ಆಗುತ್ತೆ ಈಗ.
ಹಾಂ
ಪಾಸ್ ಆಗಿ ಪಾಸ್ ಆಗಿ ಪಾಸ್ ಆಗಿ ಪಾಸ್ ಆಗಿ ತಗೊಳ್ಬೋದಲ್ಲ.
ಹ್ಞೂ ನೋಡಿ, ಎಲ್ಲ ಆನೆಗಳ್ನು ತಮ್ಮ ತಮ್ಮ ಸಾಲಲ್ಲಿ ನಿಲ್ಲಿಸ್ತಾ ಇದ್ದಾರೆ ಆನೆಗಳ್ನ. ಗೋಪಿ ಅದು ಕಂಜನಲ್ಲಿ ಮೊದಲನೇದು ಕಂಜನಲ್ಲ, ಅದು ಏಟಾಗಿತ್ತಲ್ಲ, ಕಮ್ಮಿ ಆಯ್ತಾ ಅದು ಕಾಲು?
ಮೊದಲಿಗಿಂತ ಲಾಸ್ಟ್ ಸರಿ ಆಯ್ತು ಈಗ. ಹಾಂ,
ಏನು ಓದ್ತಿತ್ತದು?
ಅದು ಗೊತ್ತಿಲ್ಲ ಅಣ್ಣ ಏನೋ.
ಧನಂಜಯನ ಕರ್ಕೊಂಡು ಬಂದು ಇಲ್ಲಿ ನಿಲ್ಲಿಸಿದ್ದಾರೆ ನೋಡಿ. ಇದು ಅವ್ರು ಉಳ್ಕೊಳ್ಳೋಕ್ಕೆ ಮಾಡಿರುವಂಥ ಜಾಗ. ಒಂದಷ್ಟು ಆನೆಗಳನ್ನ ಅಲ್ಲಿ ನಿಲ್ಲಿಸಿದ್ದಾರೆ. ಇನ್ನು ಮೇನ್ ಮೇನ್ ಆನೆಗಳನ್ನೆಲ್ಲ, ಮೇನ್ ಮೇನ್ ಆನೆಗಳಂತಲ್ಲ, ಈ ಮಿಕ್ಕಿದ ಆನೆಗಳನ್ನ ಇಲ್ಲಿ ನಿಲ್ಲಿಸಿದ್ದಾರೆ.
ರೋಹಿತ್ ಆಗಲೇ ಎಲ್ಲ ಚೆನ್ನಾಗಿ ತಿಂತಾ ಇದ್ದಾರೆ. ಅಭಿಮನ್ಯು ಎಲ್ಲಿ ನಿಲ್ಲಿಸಿದ್ರು? ತೀರಾ ಕತ್ಲೆ ಆಯಿತು, ಏನೂ ಕಾಣಿಸಲ್ಲ, ಆದರೆ ಒಳಗೆ ಬಂದಿರೋದೇ ಹೆಚ್ಚು. ಅಭಿಮನ್ಯುನ ಇಲ್ಲಿ ನಿಲ್ಲಿಸಿದ್ದಾರೆ ನೋಡಿ. ಯಾವ್ದಿದು? ವರಲಕ್ಷ್ಮಿ ಅನಿಸುತ್ತೆ ಇದು. ನೋಡಿ, ನಾ ಈ ಸತಿ ಬರ್ತಾ ಇರುವಂಥ ಅಂಬಾರಿನ ಹೊರ್ತಾ ಇರುವಂತಹ ಅಭಿಮನ್ಯು ಇಲ್ಲಿದ್ದಾನೆ. ಅವಳು ವರಲಕ್ಷ್ಮಿ. ನಾವು ಅಲ್ಲಿ ಒಳಗೆ ಹೋಗೆಲ್ಲ ಮಾಡೋ ಹಾಗಿಲ್ಲ. ಅಭಿಮನ್ಯು ಆರಾಮಾಗಿ ನಿಂತಿದ್ದಾನೆ. ಫುಡ್ ಗಿಡ್ಡು ಕೊಟ್ಕೊಂಡಿನ್ನ ಅವ್ನು ಮೇಂಟೈನ್ ಮಾಡ್ತಾರೆ, ನಾವು ತೀರಾ ತೊಂದರೆ ಕೊಡೋದು ಬೇಡ. ಬನ್ನಿ, ಇನ್ನು ಧನಂಜಯ ಇದ್ದಾನೆ, ಅಲ್ಲಿಗೆ ಹೋಗೋಣ. ನೋಡಿ, ಆನೆಗೆ ಹಾಕುವಂಥ ಫುಡ್ಡು ಸಂಗ್ರಹಣೆ ಇಲ್ಲಿದೆ. ಇದು ಹುಲ್ಲು. ಇಲ್ಲಿ ಆನೆಗೆ ಹಾಕುವಂಥ ತಿನಿಸುಗಳು, ತಿಂಡಿ ತಿನಿಸುಗಳೆಲ್ಲ ಈ ಕಡೆ ಇದೆ. ಇನ್ನು ಇದು ಲಾಸ್ಟಲ್ಲಿ ಬಂದಿದ್ದು ಭೀಮಾ. ಎಲ್ಲ ಏಕ ಸಾಲಲ್ಲಿ ನಿಂತಿದ್ದಾವೆ. ಅಲ್ಲಿರುವಂಥದ್ದು ಲಾಸ್ಟಲ್ಲಿ ಅವಾಗಲೇ ಹೋಗಿದ್ದು ಬಂದಂಗೆ ಅಭಿಮನ್ಯು ಮತ್ತು ವರಲಕ್ಷ್ಮಿ ಇಷ್ಟಿಲ್ಲಿ ನಿಂತಿದೆ. ಕ್ಯಾಂಪ್ ಹೋದಾಗಲೂ ನಾನು ಇಷ್ಟು ಹತ್ರದಿಂದ ನೋಡಿರಲಿಲ್ಲ ಆನೆಗಳ್ನ, ಯಾವತ್ತೂ ಮುಟ್ಟೂ ಇರಲಿಲ್ಲ ಜಾಸ್ತಿ. ನಾನು ಮುಟ್ಟಿರೋದು ಇವತ್ತು ಪಕ್ಕಾ ಮುಟ್ಟಿದೆ ಅಂದರೆ ಧನಂಜಯ ಆನೆ. ಏನು ರಫ್ ಇದೆ ಸ್ಕಿನ್ನು ಅಂದರೆ ಯಪ್ಪ, ಭಯಂಕರ ಮಾತ್ರ, ಸಿಕ್ಕಾಪಟ್ಟೆ ರಫ್ ಇದೆ. ಓಕೆ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.